ಓಂ ಗಂ ಗಣಪತಯೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ. ಸಮಸ್ತ eesanje News ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ಅನಂತಂತ ನಮಸ್ಕಾರಗಳು. ವೀಕ್ಷಕರೇ, ವಿಶೇಷ ಕಾರ್ಯಕ್ರಮ ಮಾಸ ಭವಿಷ್ಯ. ಈ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಪರಮಾತ್ಮನ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ. ಎಲ್ಲರೂ ಆರೋಗ್ಯವಂತರಾಗಿ, ಆಯುಷ್ವಂತರಾಗಿ, ನೆಮ್ಮದಿ ಸಂತೋಷವನ್ನು ಗಳಿಸಲಿ ಅಂತ ನಾನು ಆ ಪರಮಾತ್ಮನಲ್ಲಿ ಬೇಡ್ಕೊಳ್ತೇನೆ. ಅದೇ ರೀತಿ ಎಲ್ಲರೂ ಸಹ ಒಂದು ಒಳ್ಳೆಯ ಸಮಾನ ಮನಸ್ಕರಾಗಿ ಜೀವನ ಮಾಡೋಣ. ಈ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಮೊಟ್ಟ ಮೊದಲನೇದಾಗಿ ಪಂಚಾಂಗ ಶ್ರವಣ. ಅಂದರೆ ಈ ನವೆಂಬರ್ ತಿಂಗಳಲ್ಲಿ ಯಾವ ರೀತಿಯಾಗಿರುತ್ತೆ ಪಂಚಾಂಗ ಶ್ರವಣ. ಶ್ರೀ ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ ಹಾಗೂ ಮಾರ್ಗಶಿರ ಮಾಸ, ಎರಡು ಮಾಸಗಳು ಬರುವಂಥದ್ದು. ಅದೇ ರೀತಿ ಗ್ರಹಗಳ ಸಂಚಾರವೂ ಸಹ ಪರಮಾತ್ಮನಾದಂತಹ ಗುರು ಭಗವಾನನು ಕರ್ಕ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಕೇತುವು ಸಿಂಹರಾಶಿಯಲ್ಲಿ, ಶುಕ್ರರು ತನ್ನ ಸ್ವಕ್ಷೇತ್ರವಾದಂತಹ ತುಲಾ ರಾಶಿಯಲ್ಲಿ, ಬುಧ ಹಾಗೂ ಕುಜರ ಸಂಯೋಗ ವೃಶ್ಚಿಕ ರಾಶಿಯಲ್ಲಿ, ಅದೇ ರೀತಿ ಶನಿ ಮಹಾತ್ಮರು ಮೀನರಾಶಿಯಲ್ಲಿ, ರಾಹು ಭಗವಾನರು ಕುಂಭರಾಶಿಯಲ್ಲಿ, ಇನ್ನು ರವಿ ಭಗವಾನರು ತುಲಾ ಹಾಗೂ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಚಂದ್ರನು ತನ್ನ ಪಥಸಂಚಲನೆ ಬಚಕ್ರದಲ್ಲಿ ಸಂಚಾರ ಮಾಡುವಂತಹ ಒಂದು ವಿಶೇಷ. ಇದು ಮಾಸದ ಒಂದು ಗ್ರಹಗಳ ಸಂಚಾರ. ಇನ್ನು ಈ ನವೆಂಬರ್ ಮಾಸದ ಮಕರ ರಾಶಿ, ಮಕರ ರಾಶಿಯವರಿಗೆ ಸ್ವಲ್ಪ ಉತ್ತರೋತ್ತರ ಅಭಿವೃದ್ಧಿ, ಹಣಕಾಸಿನ ವಿಚಾರದಲ್ಲಿ ಸುಧಾರಣೆಯನ್ನು ಕಾಣ್ತೀರಾ. ಕುಟುಂಬದ ವಿಚಾರದಲ್ಲೂ ಸಹ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಏನೋ ಒಂದು ರೀತಿಯಾದಂಥ ಸಮಾಧಾನವಾದಂತಹ ದಿನಗಳನ್ನ ಖಂಡಿತ ನೀವು ಈ ಮಾಸ ಅನುಭವಿಸ್ಬೋದು. ಅದರಲ್ಲೂ ಪ್ರಮುಖವಾಗಿ ಸಾಮರಸ್ಯದ ಜೀವನ ಅತಿ ಮುಖ್ಯವಾಗಿರುವಂಥದ್ದು. ನೋಡಿ, ಎಲ್ಲರ ವಿಚಾರದಲ್ಲೂ ಎಲ್ಲರ ಒಂದು ಕಾಲಘಟ್ಟದಲ್ಲೂ ಸಾಮರಸ್ಯದ ಜೀವನ ಅತಿ ಮುಖ್ಯವಾಗುತ್ತೆ. ಆ ಸಾಮರಸ್ಯದ ಜೀವನವನ್ನ ನೀವು ಪತಿ ಪತ್ನಿ ಖಂಡಿತವಾಗ್ಲೂ ಕಾಣುವಂಥ ಸಾಧ್ಯತೆ ಹೆಚ್ಚಾಗಿರ್ತದೆ. ಅದೇ ರೀತಿ ಮಕ್ಕಳ ವಿಚಾರದಲ್ಲಿ ಯಾರಿಗೆಲ್ಲ ಮಕ್ಕಳು ಅಯ್ಯೋ ನಮ್ಮ ಮಗ ಯಾವುದೋ ಇಂಜಿನಿಯರ್ ಸೀಟ್ಗೋಸ್ಕರ ಓಡಾಡ್ತಿದ್ದೆ, ಆಗುತ್ತೋ ಆಗಲ್ಲೋ ಗೊತ್ತಿಲ್ಲ, ಯಾರನ್ನ ಕೇಳೋದು ಅಂದಾಗ ಖಂಡಿತವಾಗ್ಲೂ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದೆ ಆದ್ರೆ ಆ ಈ ವಿಚಾರದಲ್ಲಿ ಮಕ್ಕಳಲ್ಲಿ ಅಭಿವೃದ್ಧಿ ಖಂಡಿತ ಕಾಣ್ತೀರಾ. ಅಂದ್ರೆ ಅವ್ರಿಗೆ ಯಾವುದೋ ಒಂದು ಸೀಟ್ ಸಿಗುವಂಥದ್ದು ಅಥವಾ ಕೆಲಸ ಸಿಕ್ಕಿಲ್ಲ ಕೆಲಸ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ನೀವು ಏನ್ ಅಂದ್ಕೊಂತೀರೋ ಈ ಮಾಸ ಸ್ವಲ್ಪ ಮಟ್ಟಿಗೆ ಎಂಬತ್ತು ಪರ್ಸೆಂಟು ಶುಭ ಫಲಗಳನ್ನ ನೀವು ಕಾಣ್ಬೋದು. ಆದ್ರೆ ಗುರು ವಕ್ರಿ ಆದ ಕಾರಣದಿಂದ ನಿಮಗೆ ಏನಾಗುತ್ತೆ ಒಂದು ಒಂದು ವಿಶೇಷ ಅಂದ್ರೆ, ಕನ್ಫ್ಯೂಸ್ ಮಾಡಿಸುವಂಥ ಸಾಧ್ಯತೆಗಳಿರ್ತದೆ. ಯಾವ ರೀತಿ ಕನ್ಫ್ಯೂಸ್ ಅಂದರೆ, ಈ ಸಬ್ಜೆಕ್ಟ್ ತಗೋಬೇಕೋ ಬೇಡವೋ, ಯಾಕೆ ಪಿ ಸಿ ಎಂ ಬಿ ತಗೊಳ್ಳೋದು, ಪಿ ಸಿ ಎಂ ಸಿ ತಗೊಳ್ಳೋವಂಥದ್ದು, ಈ ರೀತಿಯಾದಂಥ ಕನ್ಫ್ಯೂಸ್ ಮಾಡುವಂಥ ಸಾಧ್ಯತೆ ಇರ್ತದೆ. ಇದ್ರ ಬಗ್ಗೆ ಯೋಚನೆ ಮಾಡಿ. ಯಾರೋ ಒಂದು ಹೊಸ ವಿಚಾರಕ್ಕೆ ಅಥವಾ ಹೊಸ ಸೈಟ್ ಏನೋ ತಗೋಬೇಕು, ಅಥವಾ ಹೊಸ ಒಂದು ಅಂಗಡಿ ಓಪನ್ ಮಾಡಬೇಕು, ಒಂದು ಯಾವುದೋ ಕಾಂಡಿಮೆಂಟ್ಸ್ ಮಾಡಬೇಕು, ಇಂಥ ವಿಚಾರದಲ್ಲಿ ತುಂಬ ಚೆನ್ನಾಗಿರ್ತದೆ. ಆದರೆ ಮೂಲವಾಗಿ ನೀವು ಹುಡ್ಕುವಂಥ ಏರಿಯಾ ತುಂಬ ಮುಖ್ಯ ಆಗಿರ್ತದೆ. ಗೊತ್ತಿಲ್ಲದೆ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಇದು ಗೊಂದಲ ಅಂತ ಹೇಳ್ತೀವಿ. ಆ ಗೊಂದಲದಿಂದ ದೂರ ಆಗಬೇಕು, ಗೊಂದಲ ನಿಮ್ಮ ನಿರ್ಮೂಲನೆ ಮಾಡಬೇಕು ಅಂದ್ರೆ ಏನು ಮಾಡಿದ್ರೆ ಒಳ್ಳೆಯದು? ಖಂಡಿತವಾಗ್ಲೂ ಕಾಲಭೈರವನ ಸ್ಮರಣೆ ಮಾಡಿದ್ರೆ ಕಾಲ ಕಾಲಕ್ಕೂ ಬಂದು ನಿಮ್ಗೇನು ನೀವು ಮಾಡಬೇಕು ಆ ಒಂದೆಲ್ಲ ವಿಚಾರಗಳನ್ನು ನಿಮಗೆ ತಿಳಿಸಿ ಆ ಒಂದು ವಿಚಾರದಲ್ಲಿ ಅಭಿವೃದ್ಧಿಯ ಹಾದಿಯನ್ನು ಕಾಣಬಹುದು. ಅದೇ ರೀತಿ ಮಕರ ರಾಶಿಯವರು ಕಾಲಭೈರವನ ಕಾಲಭೈರವ ಅಷ್ಟೋತ್ತರ ಅಂತ ಬರುತ್ತೆ, ಖಂಡಿತ ಅದನ್ನು ಓದಿದ್ರಾದ್ರೂ ಸರಿ ಕೇಳಿದ್ರಾದ್ರೂ ಸರಿ ಖಂಡಿತ ಒಳ್ಳೆಯ ಒಂದು ಶುಭ ಫಲಗಳನ್ನು ಕಾಣ್ಬೋದು.